ಎಸ್, ಸಿಗ್ನಲ್ ಫ್ರೀ ಕಾರಿಡಾರ್ನಲ್ಲಿ ಒಂದು ದಶಕಕ್ಕೂ ಹೆಚ್ಚು ಅವಧಿಯಲ್ಲಿ ಈ ಜಂಕ್ಷನ್ ಕಾಮಗಾರಿ ನಡೀತಾ ಇದೆ. ಆದ್ರೆ ಮುಗಿಯುವ ಹಾಗೆ ಮಾತ್ರ ಕಾಣಿಸ್ತಾ ಇಲ್ಲ. ರಾಜಧಾನಿಯ ಅಷ್ಟಪಥ ರಸ್ತೆ ಕಾಮಗಾರಿ ಅಪೂರ್ಣವಾಗಿರುವಂಥದ್ದು. ಪಾಲಿಕೆ, ರೈಲ್ವೆಯ ಕೇಂದ್ರ ರೈಲ್ವೆ ಇಲಾಖೆ ಅದರ ಜೊತೆಗೆ ಬಹುದಿನಗಳ ಬೇಡಿಕೆಯ ಯೋಜನೆಗೆ ಇನ್ನೂ ಕೂಡ ಮುಕ್ತಿ ಸಿಕ್ಕಿಲ್ಲ. ಯಾವಾಗ ಸಿಗುತ್ತೆ? ಓಕಳಿಪುರ ರಸ್ತೆಗೆ ರೈಲ್ವೆ ಇಲಾಖೆ ಏಳು ಕೋಟಿ ರೂಪಾಯಿ ಡಿಮ್ಯಾಂಡ್ ಅನ್ನ ಇಟ್ಟಿರುವಂತದ್ದು. ರಾಜಧಾನಿಯ ಅಷ್ಟಪಥ ರಸ್ತೆ ಕಾಮಗಾರಿ ಅಪೂರ್ಣವಾಗಿದೆ. ರಾಜಧಾನಿಯ ಹೃದಯ ಭಾಗದಲ್ಲಿ ನಡೀತಾ ಇರುವಂತಹ ಸಿಗ್ನಲ್ ಫ್ರೀ ಕಾರಿಡಾರ್ ಒಂದು ದಶಕಕ್ಕೂ ಹೆಚ್ಚು ಅವಧಿಯಿಂದ ಈ ಜಂಕ್ಷನ್ ಕಾಮಗಾರಿ ನಡೀತಾ ಇರುವಂತದ್ದು. ಇನ್ನೇನು ಮುಗಿದೇ ಹೋಯ್ತು, ಟ್ರಾಫಿಕ್ ಕಡಿಮೆ ಆಗುತ್ತೆ ಅನ್ನುವಷ್ಟರೊಳಗಡೆ ಈ ಸಿಗ್ನಲ್ ಫ್ರೀ ಕಾರಿಡಾರ್ ಹೆಸರಲ್ಲಿ ಪಾಲಿಕೆ ಹಾಗೂ ಕೇಂದ್ರ ರೈಲ್ವೆ ಇಲಾಖೆ ನಡುವೆ ಮುಸುಕಿನ ಗುದ್ದಾಟ ಶುರುವಾಗಿದೆ. ಹಾಗಾದ್ರೆ ಏನು ಸ್ಟೋರಿ ಅಂತೀರಾ? ಇಲ್ಲದೆ ನೋಡಿ.
ಪಾಲಿಕೆ ಕೇಂದ್ರ ರೈಲ್ವೆ ಇಲಾಖೆ ನಡುವೆ ಮುಸುಕಿನ ಗುದ್ದಾಟ. ಬಹುದಿನಗಳ ಬೇಡಿಕೆಯ ಯೋಜನೆಗೆ ಇನ್ನೂ ಸಿಕ್ಕಿಲ್ಲ ಮುಕ್ತಿ. ಓಕಳಿಪುರ ರಸ್ತೆಗೆ ರೈಲ್ವೆ ಇಲಾಖೆ ಏಳು ಕೋಟಿ ಡಿಮ್ಯಾಂಡ್. ನಗರದ ಹೃದಯ ಭಾಗದ ಮೆಜೆಸ್ಟಿಕ್ ಸುತ್ತಮುತ್ತಲಿನ ಸಂಚಾರ ದಟ್ಟಣೆ ನಿಯಂತ್ರಣಕ್ಕೆ ಬಿಬಿಎಂಪಿ ಓಕಳಿಪುರಂನಲ್ಲಿ ರಾಜೀವ್ ಗಾಂಧಿ ಅಷ್ಟಪಥ ಯೋಜನೆ ಹೆಸರಿನಲ್ಲಿ ಸಿಗ್ನಲ್ ಫ್ರೀ ಕಾರಿಡಾರ್ ನಿರ್ಮಾಣಕ್ಕೆ ಮುಂದಾಯಿತು. ಈ ಕಾಮಗಾರಿ ಸರಿಸುಮಾರು ಮುನ್ನೂರ ಹದಿನೈದು ಕೋಟಿಗೂ ಅಧಿಕ ಮೊತ್ತದ ವೆಚ್ಚವಾಗಿದೆ. ಅಷ್ಟಪಥ ರಸ್ತೆಯ ಮೂಲಕ ಸಂಚಾರ ದಟ್ಟಣೆ ನಿಯಂತ್ರಣದ ಪ್ಲಾನ್ ಇದಾಗಿದ್ದು, ಮೆಜೆಸ್ಟಿಕ್ನಿಂದ ಮಾಗಡಿ ರಸ್ತೆ, ವಿಜಯನಗರ, ರಾಜಾಜಿನಗರ, ಮಲ್ಲೇಶ್ವರ ಭಾಗದ ಕಡೆ ತೆರಳುವಂತ ಹಾಗೂ ಅಲ್ಲಿಂದ ಮೆಜೆಸ್ಟಿಕ್ಗೆ ಬರುವ ಅಷ್ಟಪಥ ಮಾರ್ಗದ ಕಾಮಗಾರಿ ಇದಾಗಿದೆ. ಸದ್ಯ ಡಿಸಿಎಂ dk shiavakumar ಅವರು ಐದು ಪಥದ ರಸ್ತೆಯನ್ನ ಸಂಚಾರಕ್ಕೆ ಮುಕ್ತಗೊಳಿಸಿದ್ದಾರೆ. ಆದರೆ ಇನ್ನುಳಿದ ಎರಡು ರಸ್ತೆಯ ಕಾಮಗಾರಿಯ ಹೆಸರಲ್ಲಿ ಬಿಬಿಎಂಪಿ ಹಾಗೂ ರೈಲ್ವೆ ಇಲಾಖೆ ನಡುವೆ ಗುದ್ದಾಟ ನಡೀತಿದೆ.
ಒಟ್ಟಿನಲ್ಲಿ ಈ ಒಂದು ಜಂಕ್ಷನಲ್ಲಿ ಏನಿತ್ತು ಚೆನ್ನೈ ಟ್ರ್ಯಾಕು ಮತ್ತು ತುಮಕೂರು ಟ್ರ್ಯಾಕ್ಗಳಿದ್ದ ಏನು ವಾಹನ ದಟ್ಟಣೆ ಅದು ಸಂಪೂರ್ಣವಾಗಿ ನಿವಾರಣೆ ಆದಂಥ ಆಗಿದೆ. ಸುಮಾರು ಮುನ್ನೂರ ಮೂವತ್ತ ಎರಡು ಕೋಟಿ ಒಟ್ಟಾರೆ ಈ ಯೋಜನೆಗೆ ನಾವು ಖರ್ಚು ಮಾಡಿರೋದು. ರೇಸ್ ಕೋರ್ಸ್ ಬಳಿ ಏನು ಪಾದಚಾರಿಗಳಿಗೆ ಸುರಕ್ಷತೆ ದೃಷ್ಟಿಯಿಂದ ಪಾದಚಾರಿಗಳು ಸುರಕ್ಷತೆಯಿಂದ ರಸ್ತೆ ದಾಟೋ ಅನುಕೂಲ ಆಗುವಂತೆ ನಾವು ಮಧ್ಯ ಮಧ್ಯೆ ಐಲ್ಯಾಂಡ್ ಥರ ನಾವು ಕ್ರಿಯೇಟ್ ಮಾಡಿದ್ದೀವಿ. ಅದನ್ನು ಪಬ್ಲಿಕ್ ಸ್ಪೇಸ್ ಅಂತಲೂ ಕೂಡ ಅದನ್ನು ಕ್ರಿ ಮಾಡ್ಬೋದು. ಸಾರ್ವಜನಿಕರು ಅಲ್ಲಿ ವಿಶ್ರಾಂತಿನೂ ತಗೋಬೋದು. ಹಂಗಾಗಿ ವಿನೂತವಾಗಿ ಏನು ಡೆಡ್ ಸ್ಪೇಸ್ ಅಂತ ಏನಿರ್ತದೆ, ಎಲ್ಲಿ ಯಾವುದು ವಾಹನ ಸಂಚಾರಕ್ಕಾಗಲಿ ಅಥವಾ ಪಾದಚಾರಿಗಳು ಸಂಚಾರಕ್ಕಾಗಲಿ ಅನುಕೂಲ ಅವಶ್ಯಕತೆ ಇರಲ್ವೋ ಅಂತ ಅದನ್ನು ಡೆಡ್ ಸ್ಪೇಸ್ನ ನಾವು ಸಾರ್ವಜನಿಕ ಸ್ಥಳಗಳಾಗಿ ಕನ್ವರ್ಟ್ ಮಾಡ್ತಾಯಿದ್ದೀವಿ. ಪಬ್ಲಿಕ್ಕು ಅದನ್ನು ಉಪಯೋಗಿಸ್ಕೋಬೋದು. ಇನ್ನು ಅದು ಜಂಕ್ಷನ್ದು ಎಲ್ಲ ಫಿನಿಶಿಂಗ್ ವರ್ಕ್ಸ್ ನಡೀತಾ ಇದೆ. ಇನ್ನು ಒಂದು ಹೆಚ್ಚು ಕಡಿಮೆ ಒಂದು ತಿಂಗಳಾಗ್ಬೋದು ಅದು ಕಂಪ್ಲೀಟ್ ಆಗೋದಕ್ಕೆ.
ಇನ್ನು ಓಕಳಿಪುರಂನಿಂದ ರೈಲ್ವೆ ನಿಲ್ದಾಣ ಹಾಗೂ ಮೆಜೆಸ್ಟಿಕ್ಗೆ ತೆರಳುವ ಮತ್ತೊಂದು ಮಾರ್ಗದ ಕಾಮಗಾರಿ ಪೆಂಡಿಂಗ್ ಇದೆ. ಸದ್ಯ ಕಾಮಗಾರಿ ಸ್ಥಗಿತವಾಗಿದ್ದು ನಿತ್ಯ ಸಂಚಾರಕ್ಕೆ ಕಾಮಗಾರಿ ಅಡ್ಡಿಯಾಗ್ತಿದೆ. ಕಾಮಗಾರಿ ಮುಂದುವರಿಯಲು ಪರಿಹಾರ ರೂಪದಲ್ಲಿ ಏಳು ಕೋಟಿ ರೂಪಾಯಿ ಹಣವನ್ನು ಪಾಲಿಕೆ ನೀಡುವಂತೆ ರೈಲ್ವೆ ಇಲಾಖೆ ಪತ್ರ ಬರೆದಿದೆ. ಆದರೆ ಈಗಾಗಲೇ ಹಲವು ಹಂತದಲ್ಲಿ ನಾವು ಪರಿಹಾರದ ಹಣವನ್ನು ರೈಲ್ವೆ ಇಲಾಖೆಗೆ ನೀಡಿದ್ದೇವೆ. ಆದರೂ ನಾನಾ ಕಾರಣಗಳನ್ನ ಮುಂದಿಟ್ಟಿರುವುದು ಪಾಲಿಕೆ ಅಧಿಕಾರಿಗಳ ಅಸಮಾಧಾನಕ್ಕೆ ಕಾರಣವಾಗಿದೆ. ಇತ್ತ ಭೂ ಸ್ವಾಧೀನದ ದರ, ನಿಲ್ದಾಣ ನಿರ್ವಹಣೆ, ಕೆಳ ಸೇತುವೆ ನಿರ್ಮಾಣ ಕಾಮಗಾರಿ ವೆಚ್ಚ, ಡಿಬ್ರೆಸ್ ತೆರವು ವೆಚ್ಚ ಸೇರಿದಂತೆ ಹಲವು ಕಾರಣಗಳನ್ನು ಮುಂದಿಟ್ಟುಕೊಂಡು ಏಳು ಕೋಟಿ ರೂಪಾಯಿ ಹಣವನ್ನು ರೈಲ್ವೆ ಇಲಾಖೆ ಬಿಬಿಎಂಪಿಗೆ ನೀಡುವಂತೆ ಕೇಳುತ್ತಿದೆ ಎನ್ನಲಾಗ್ತಿದೆ.
ರೈಲ್ವೆ ಇಲಾಖೆಯಿಂದ ಎರಡು ಬಾಕ್ಸ್ ಪುಷಿಂಗ್ ಕಾಮಗಾರಿ ಚೆನ್ನೈ ಟ್ರ್ಯಾಕ್ ಕೆಳಗಡೆ ಮಾಡಬೇಕಾಗಿದೆ. ಅದೊಂದು ಬಾಕಿ ಕಾಮಗಾರಿ ಪೂರ್ಣಗೊಂಡ ನಂತರ ನಮ್ಮದು ಶೇಕಡ ನೂರರಷ್ಟು ಕಾಮಗಾರಿ ಪೂರ್ಣಗೊಳ್ಳುತ್ತೆ. ಆದ್ರೂ ಕೂಡ ನಮ್ಮಲ್ಲಿ ಏನು ನಮ್ಮ ಕಾಮಗಾರಿ ಬಹುತೇಕ ಪೂರ್ಣಗೊಂಡಿರೋದ್ರಿಂದ ನಾವು ಸಾರ್ವಜನಿಕರಿಗೆ ಮುಕ್ತಗೊಳಿಸೋದಕ್ಕೆ ಈಗಾಗಲೇ ವಾಹನಗಳು ಓಡಾಡ್ತಾ ಇದ್ದಾವೆ. ನಾವು ಏನು ಕಂಪ್ಲೀಷನ್ ಕೆಲಸಗಳು ಅಂತಂದರೆ ಬಣ್ಣ ಬಣ್ಣ ಬಳ ಬಳಿಯೋದು, ಮತ್ತು ಲ್ಯಾಂಡ್ಸ್ಕೇಪಿಂಗು, ಈ ವರ್ಕ್, ಮತ್ತು ಲೇನ್ ಮಾರ್ಕಿಂಗು, ಈ ಥರ ರೋಡ್ ಫರ್ನಿಚರ್ ಫಿಕ್ಸ್ ಮಾಡೋದು, ಮತ್ತು ಗ್ಯಾಂಟ್ರಿ ಡೈರೆಕ್ಷನ್ ಬೋರ್ಡ್ಸು, ಈ ಥರ ಕಾಮಗಾರಿಗಳು ಪ್ರಗತಿಯಲ್ಲಿದೆ. ಅದರ ಉಳಿದಂತೆ ಎಲ್ಲ ಬಹುತೇಕ ಮೇಜರ್ ವರ್ಕ್ಸ್ ಎಲ್ಲ ಕಂಪ್ಲೀಟ್ ಆಗಿದೆ. ಇನಾಗುರೇಷನ್ಗೆ ಇನ್ನೂ ದಿನಾಂಕ ನಿಗದಿಯಾಗಿಲ್ಲ. ಸದ್ಯದಲ್ಲೇ ಇದನ್ನು ಸರ್ಕಾರದ ಜನಪ್ರತಿನಿಧಿಗಳ ಜೊತೆ ಚರ್ಚಿಸಿ ಇದಕ್ಕೊಂದು ನಿಗ ದಿನಾಂಕನ ನಿಗದಿ ಮಾಡಲಾಗುತ್ತೆ. ಈಗ ರೈಲ್ವೆ ಸ್ಟೇಷನ್ಗೆ ಹೋಗೋದಕ್ಕೆ ಮತ್ತು ರೈಲ್ವೆ ಸ್ಟೇಷನಿಂದ ಆಚೆ ಬರೋರಿಗೆ ಸಂಪೂರ್ಣವಾಗಿ ಮುಕ್ತವಾದಂಥ ಮೇಲ್ಸೇತುವೆಗಳನ್ನ ಕಲ್ಪಿಸಿದಂತಾಗಿದೆ. ಈಗ ಮಲ್ಲೇಶ್ವರಮಿಂದ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕಾದ್ರೂ ಯಾವುದೇ ಅಡೆತಡೆ ಇಲ್ಲದೆ ಹೋಗ್ಬೋದು. ರಾಜಾಜಿನಗರದಿಂದ ರೈಲ್ವೆ ಸ್ಟೇಷನ್ಗೆ ಬರಬೇಕಾದ್ರೂ ಫ್ಲೈಓವರಿಂದ ಹೋಗ್ಬೋದು. ಅದೇ ಥರ ರೈಲ್ವೆ ಸ್ಟೇಷನಿಂದ ಮಲ್ಲೇಶ್ವರಂ ಕಡೆ ಹೋಗ್ಬೇಕಾದ್ರೂ ಫ್ರೀಯಾಗಿ ಫ್ಲೈಓವರಿಂದ ಹೋಗ್ಬೋದು. ಮತ್ತು ಮೆಜೆಸ್ಟಿಕ್ ಬರಬೇಕಾದ್ರೂ ಫ್ಲೈಓವರ್ ಕಡೆಯಿಂದ ಹೋಗ್ಬೋದು. ಮತ್ತು ರಾಜಾಜಿನಗರ ಕಡೆ ಹೋಗಬೇಕು ಅಂದರೆ ಅಂಡರ್ ಪಾ ಕೆಳ ಸೇತುವೆ ಸಪ್ರೇಟ್ ಬಾಕ್ಸ್ ಇದೆ, ಅದರಲ್ಲಿ ಮುಕ್ತವಾಗಿ ಸಂಚರಿಸ್ಬೋದು.
ಒಟ್ನಲ್ಲಿ loksabha ಚುನಾವಣೆ ಘೋಷಣೆಯ ಹಿಂದಿನ ವಾರ ತರಾತುರಿಯಲ್ಲಿ ಅಷ್ಟಪಥ ರಸ್ತೆಗೆ ಚಾಲನೆ ನೀಡಿದ Congress ಸರ್ಕಾರ ಇದೀಗ ಕಾಮಗಾರಿ ಪೂರ್ಣಗೊಳ್ಳದೆ ವಾಹನ ಸವಾರರು ಟ್ರಾಫಿಕ್ನಲ್ಲಿ ಸಿಲುಕುವಂತಹ ಭಾಗ್ಯ ಸಿಕ್ಕಿದೆ.
ಹತ್ತು ವರ್ಷದ ಕಾಮಗಾರಿ, ನೂರ ಮೂರು ಕೋಟಿ ವೆಚ್ಚದ ಕಾಮಗಾರಿ ಕೊನೆಗೂ ಅಷ್ಟಪಥದ ಕಾರಿಡಾರ್ಗೆ ಲೋಕಾರ್ಪಣೆ ಭಾಗ್ಯ ಕೂಡ ಸಿಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಈ ಒಂದು ಕಾರಿಡಾರ್ನಿಂದ ಟ್ರಾಫಿಕ್ ಸಮಸ್ಯೆಗೂ ಕೂಡ ಎಷ್ಟು ಮುಕ್ತಿ ಆಗುತ್ತೆ ಅನ್ನೋದನ್ನ ಕೂಡ ಕಾದು ನೋಡ್ಬೇಕಾಗಿದೆ. ಕ್ಯಾಮ್ರಾ ಪರ್ಸನ್ ಸುರೇಶ್ ಜೊತೆ ಹರ್ಷಿತಾ ಪಾಟೀಲ್, RajNews, ಬೆಂಗಳೂರು.